Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಚೂರು SP ಅವ್ರಿಗೆ ಜಾಗ ಬಿಡು.
ಪ್ರಪ್ರಥಮವಾಗಿ ಜಿಲ್ಲೆಗೆ ಬಂದು ಅಧಿಕಾರದ ಚುಕ್ಕಾಣಿ ಹಿಡಿದು ಒಂದು 2-3 ದಿವಸ ಆಗಿದೆ. ಸೊ ಅದರಲ್ಲಿ ಇನ್ನೂ ನಾನು ಜಿಲ್ಲೆಯ ಬಗ್ಗೆ, ಇಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ, ಆನಂತರ ಇಮ್ಮಿಡಿಯೇಟ್ ಆಗಿ ನಾವು ಯಾವುದರ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಬೇಕು ಅನ್ನುವಂಥದ್ರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳುವಂಥ ಹಂತದಲ್ಲಿ ಈಗಿದ್ದೇನೆ. ಮಾಧ್ಯಮದ ಸ್ನೇಹಿತರ ಮೂಲಕ ಹಲವಾರು ವಿಷಯಗಳು ನನಗೆ ತಲುಪಿದೆ. ಇನ್ನಿತರ ಮೂಲಗಳಿಂದ, ಲೈಕ್ ಅಫಿಷಿಯಲ್ ಚಾನೆಲ್ಸ್ ಆಗಿರ್ಬೋದು ಅಥವಾ ಹಿಂದೆ ಇದ್ದಂತಹ ಅಧಿಕಾರಿಗಳಾಗಿರ್ಬೋದು, ಅವರೆಲ್ಲರ ಮೂಲಕ ಕೂಡ ನಾನು ಸಮಸ್ಯೆಗಳು ಅಥವಾ ಇಲ್ಲಿರ್ತಕ್ಕಂತಹ ಚಾಲೆಂಜಸ್ಗಳು ಏನೇನಿದೆ ಅನ್ನುವಂಥದ್ರ ಬಗ್ಗೆ ತಿಳ್ಕೊಳ್ಳುವಂಥ ಪ್ರಕ್ರಿಯೆಯಲ್ಲಿ ಇನ್ನೂ ಇದ್ದೇನೆ. ನನ್ನ ಬಗ್ಗೆ ಸ್ವಲ್ಪ ಕಿರುಪರಿಚಯ ನಾನು ಹೇಳ್ಕೊಡ್ಬೇಕು ಅಂತ ಹೇಳಿದ್ರೆ, ನಾನು ಮೂಲತಃ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ. ಆನಂತರ 2006ರಲ್ಲಿ ನಾನು KAS ಮತ್ತು IAS ಎರಡು ಎಕ್ಸಾಮ್ಗಳ ಪ್ರಿಪ್ರೇಷನ್ ಸಂದರ್ಭದಲ್ಲಿ KAS ಪರೀಕ್ಷೆಯಲ್ಲಿ ನಾನು 4th rank ತೆಗೆದುಕೊಂಡು ಅಸಿಸ್ಟೆಂಟ್ ಕಮಿಷನರ್ ಆದೆ. ಅದೇ ವರ್ಷವೇ ನಾನು UPSC ನಡೆಸ್ತಕ್ಕಂಥ ಪರೀಕ್ಷೆಯಲ್ಲೂ ಕೂಡ 355th rank ಪಡ್ಕೊಂಡು ನನಗೆ IPS select ಆಗಿ ನನಗೆ UPSಸಿಂದ ಏನು ಸರ್ವಿಸ್ ಅಲೋಕೇಶನ್ ಕೂಡ ಆಗಿತ್ತು. ಆ ಒಂದು ಸಂದರ್ಭದಲ್ಲಿ ಒಂದು ಜಿಜ್ಞಾಸೆ ಇತ್ತು, ಏನು ಮಾಡಬೇಕು, ಯಾಕಂದರೆ ಎರಡೂ ಕೂಡ ಒಂದೇ ಹಂತದಲ್ಲಿ ಒಂದೇ ಟೈಮಲ್ಲಿ ಆಗಿರ್ತಕ್ಕಂಥದ್ದು. ಸೊ ನಾನು ಇಲ್ಲಿ KAS ಸೇರಿಬಿಟ್ಟು ಆನಂತರ ಪ್ರಮೋಷನಲ್ ಆಸ್ಪೆಕ್ಟ್ಸ್ಗಳನ್ನು ಪರಿಗಣಿಸಿ ರಾಜ್ಯದಲ್ಲೇ ಉಳಿಬೇಕಾ ಅಥವಾ ನೇರವಾಗಿ IPS ಆಗಿರೋದ್ರಿಂದ, ಬಟ್ ಆಗಿರ್ತಕ್ಕಂಥ ಒಂದು ಗೊಂದಲ ಏನಂತ ಹೇಳಿದ್ರೆ ಯಾವ ರಾಜ್ಯ ಅಂತ ಗೊತ್ತಿರಲ್ಲ ಆ ಸಂದರ್ಭದಲ್ಲಿ, ಆ ತೀರ್ಮಾನ ಮಾಡಬೇಕಂತ ಸಂದರ್ಭದಲ್ಲಿ. ಸೊ ಹಾಗಾಗಿ ಆ ಒಂದು ಲಿಮಿಟೆಡ್ ಇನ್ಫಾರ್ಮೇಷನ್ ಇರ್ತಕ್ಕಂಥ ಸಂದರ್ಭದಲ್ಲಿ ಆನಂತರ ನಮ್ಮ ಪ್ರಮೋಷನಲ್ ಆಸ್ಪೆಕ್ಟ್ಸ್ಗಳನ್ನು ಪರಿಗಣನೆಗೆ ತೆಗೆದುಕೊಂಡು ನಾನು IPS join ಆಗಿದ್ದೇನೆ. KAS ಅಲ್ಲಿ ಮುಂದುವರೆದು ಈಗ 2013 ಬ್ಯಾಚ್ ನನಗೆ ಅಲಾಟ್ ಆಗಿದೆ. ಇದಕ್ಕಿಂತ ಮುಂಚೆ ನಾನು IAS ನಾನು ಪದೋನ್ನತಿ ಸಿಗೋಕ್ಕಿಂತ ಮುಂಚೆ ನನ್ನ KAS ಕರಿಯರನ್ನು ನಾನು ಮಂಗಳೂರಿನಿಂದ ಪ್ರಾರಂಭ ಮಾಡಿದೆ. ಮಂಗಳೂರಲ್ಲಿ ಫಸ್ಟ್ ನಾನು KIADB land acquisition officer ಆಗಿದ್ದೆ. ಆ ಒಂದು ಸಂದರ್ಭದಲ್ಲಿ ಶಿವಮೊಗ್ಗ ಏರ್ಪೋರ್ಟ್ನ ಲ್ಯಾಂಡ್ ಎಕ್ವಿಷನ್ ನಾನೇ ನೋಡ್ಕೊಳ್ತಾ ಇದ್ದೆ. ಸೊ ನಾನು ಲ್ಯಾಂಡ್ ಎಕ್ವಿಷನ್ ಆಫೀಸರ್ ಮಂಗಳೂರಲ್ಲಿರುವಾಗ ಶಿವಮೊಗ್ಗ ಏರ್ಪೋರ್ಟ್ನ ಶಿಲಾನ್ಯಾಸ ಕೆಲಸ ಕೂಡ ಆಗಿತ್ತು. ಅದು ಇನ್ನೂ ನನಗೆ ಕಣ್ಮುಂದೆ ಹಾಗೆ ಇದೆ.
ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಆ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಅದನ್ನ ಶಿಲಾನ್ಯಾಸ ಮಾಡಿದ್ದು ನನಗೆ ನೆನಪಿದೆ. ಆ ನಂತರ ನಾನು ಅಲ್ಲೇ ಅಸಿಸ್ಟೆಂಟ್ ಕಮಿಷನರ್ ಆಗಿ 2.5 ವರ್ಷ ಮಾಡಿದ್ದೆ ಮಂಗಳೂರಲ್ಲಿ. ಅದಾದಮೇಲೆ ನನಗೆ ಪ್ರಮೋಷನ್ ಆಗಿ then I was moved to revenue ಡಿಪಾರ್ಟ್ಮೆಂಟಲ್ಲಿ special DC ಆಗಿ ಕೆಲಸ ಮಾಡಿದ್ದೆ. ಅದಾದಮೇಲೆ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ 2 ವರ್ಷ ನಾನು ಡ್ರಗ್ ಲಾಜಿಸ್ಟಿಕ್ ಸೊಸೈಟಿ ಅಂತ ಏನಿದೆ ಅಲ್ಲಿ ಡ್ರಗ್ಸ್ ಮತ್ತು ಎಕ್ವಿಪ್ಮೆಂಟ್ಸನ್ನು ಪ್ರೊಕ್ಯೂರ್ ಮಾಡುವಂಥದ್ದು, ಡ್ರಗ್ಸ್ ಅಂದರೆ ಮೆಡಿಸಿನ್ಸ್ ಪ್ರೊಕ್ಯೂರ್ ಮಾಡುವಂಥ ಕೆಲಸಗಳನ್ನು ನಾನು ಮಾಡ್ತಾಯಿದ್ದೆ. ಅದಾದ ನಂತರ ನಾನು 2013 ಗೌರ್ಮೆಂಟಲ್ಲಿ ಹೋಮ್ ಮಿನಿಸ್ಟ್ರಿಗೆ ಪ್ರೈವೇಟ್ ಸೆಕ್ರೆಟರಿ ಆಗಿದ್ದೆ. ಆನಂತರ ಫುಡ್ ಮಿನಿಸ್ಟ್ರಿಗೆ ಪ್ರೈವೇಟ್ ಸೆಕ್ರೆಟರಿ ಆಗಿದ್ದೆ. ಆನಂತರ 18ರಲ್ಲಿ ಬಂದಂಥ ಸಮ್ಮಿಶ್ರ ಸರ್ಕಾರದಲ್ಲಿ ನಾನು ಡೆಪ್ಟಿ ಚೀಫ್ ಮಿನಿಸ್ಟರ್ ಅವರಿಗೆ ಪ್ರೈವೇಟ್ ಸೆಕ್ರೆಟರಿ ಆಗಿದ್ದೆ. ಅದಾದ ನಂತರ ನಾನು ಸ್ಪೆಷಲ್ ಆಫೀಸರ್ ಆಗಿ ಬೆಳಗಾವಿಗೆ ಫಾರ್ 2019 ಫ್ಲಡ್ ಆದಂಥ ಸಂದರ್ಭದಲ್ಲಿ ನನ್ನನ್ನು ಸ್ಪೆಷಲ್ ಆಫೀಸರ್ ಆಗಿ ಡೆಪ್ಯೂಟ್ ಮಾಡಿತ್ತು ಸರ್ಕಾರ. ಅದಾದಮೇಲೆ ಕೆಲವು ಸ್ಮಾಲ್ ಸ್ಮಾಲ್ ಟೆನ್ಯೂರ್ಗಳಲ್ಲಿ ನಾನು ಮೀನುಗಾರಿಕೆ ಇಲಾಖೆಯಲ್ಲಿ, ಆನಂತರ ಇ ಗವರ್ನೆನ್ಸಲ್ಲಿ, KPCLನಲ್ಲಿ ಈ ರೀತಿ ನಾನು ಕೆಲಸಗಳನ್ನು ಮಾಡ್ಕೊಂಡು ಬಂದೆ. ಅದಾದ ನಂತರ ನಮಗೆ IAS promotion ಆದಮೇಲೆ ಫಸ್ಟ್ ಪೋಸ್ಟಿಂಗ್ ನನಗೆ ಹಟ್ಟಿ ಗೋಲ್ಡ್ ಮೈನ್ಸ್ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ನನ್ನನ್ನು ನಿಯುಕ್ತಿ ಮಾಡಿದರು. ಅಲ್ಲೂ ಕೂಡ ಸುಮಾರು 2 ವರ್ಷ ನಾನು ಕೆಲಸ ಮಾಡಿದ್ದೆ. ಅದಾದ ನಂತರ I was posted as DC Uttara Kannada. DC ಉತ್ತರ ಕನ್ನಡದಲ್ಲಿ ನಾನು ಲಾಸ್ಟ್ ಅಸೆಂಬ್ಲಿ ಎಲೆಕ್ಷನನ್ನು ಆ್ಯಸ್ DO ಆಗಿ ಕೂಡ ಅಲ್ಲಿ ಮಾಡಿದ್ದೆ. ಅಲ್ಲಿ ಸ್ವಲ್ಪ ಸ್ಮಾಲ್ ಟೆನ್ಯೂರ್ ಆಗಿ ಒಂದು ಕೇವಲ ಒಂದು 9 ತಿಂಗಳು ಮಾತ್ರ ಇದ್ದೆ. ಅದಾದಮೇಲೆ then I was moved to for short period ನಾನು ಅನಿಮಲ್ ಹಸ್ಬೆಂಡ್ರಿಯಲ್ಲಿ ಕಮಿಷನರ್ ಆಗಿದ್ದೆ. ಅದಾದ ನಂತರ 2 ವರ್ಷ 2 ತಿಂಗಳು ನಾನು ನನ್ನ immediate past posting director municipal administration ಅಲ್ಲಿ ಕೆಲಸ ಮಾಡಿ ಈಗ ಶಿವಮೊಗ್ಗಕ್ಕೆ ಸೇವೆ ಸಲ್ಲಿಸುವಂಥ ಭಾಗ್ಯ ಬಂದಿದೆ. ಇಲ್ಲಿಂದ ನನ್ನ ಸೇವೆಯನ್ನು ನಾನು ಮುಂದುವರಿಸ್ತೇನೆ. ಮುಖ್ಯವಾಗಿ ನಾನು ಮಾಧ್ಯಮ ಸ್ನೇಹಿತರಲ್ಲಿ ಕೋರ್ಕೊಳ್ಳೋದೇನಂತ ಹೇಳಿದರೆ, ನಮಗೆ ಸಮಸ್ಯೆಗಳು ಆದ ನಂತರ ರಿಯಾಕ್ಷನ್ಗಿಂತ ಮುಖ್ಯವಾಗಿ ಸಮಸ್ಯೆಯ ಮೂಲವನ್ನು ತಾವು ತಿಳಿದಿರ್ತೀರ ಅಥವಾ ಕೆಲವು ಇನ್ನರ್ ಇನ್ಫಾರ್ಮೇಷನ್ಸ್ ತಮಗಿರ್ತದೆ. ಆ ಇನ್ಫಾರ್ಮೇಷನ್ಸನ್ನು ನಾವು ನಮಗೆ ಸ್ವಲ್ಪ ಮುಂಚಿತವಾಗಿ ಕೊಟ್ಟರೆ ನಾವು ಕೂಡ ಮುನ್ನೆಚ್ಚರಿಕೆಯಿಂದ ಯಾವ ರೀತಿ ಅವಘಡಗಳು ಆಗದೇ ಇರುವಂತೆ ಸಹಕರಿಸಬೇಕು ಅನ್ನುವಂಥದ್ದನ್ನು ಕೂಡ ನಾವು ಪರಿಗಣನೆಗೆ ತೆಗೆದುಕೊಳ್ಬೋದು. ಒಳ್ಳೆಯದನ್ನು ನಾವು ಸಮಾಜದಿಂದ ತೆಗೆದುಕೊಂಡು ಅದಕ್ಕಿಂತ ಹೆಚ್ಚಿದನ್ನು ನಾವು ಸಮಾಜಕ್ಕೆ ಕೊಡುವಂಥ ಕೆಲಸಗಳಾಗಬೇಕು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಮುಖ್ಯವಾಗಿ ಪರಿಸರದ ಬಗ್ಗೆ ಕಾಳಜಿ, ಆನಂತರ ನಮ್ಮ ಯುವ ಜನತೆಯನ್ನು ನಾವು ಯಾವ ರೀತಿ ಮುನ್ನಡೆಸ್ಕೊಂಡು ಹೋಗಬೇಕು? ಯಾಕೆಂತ ಹೇಳಿದ್ರೆ, ಹಲವಾರು ದಿವಸಗಳಿಂದ ನಾನು ಮೀಡಿಯಾಗಳಲ್ಲಿ ಕೂಡ ನೋಡ್ತಾ ಇದ್ದೀನಿ. ಆನಂತರ SP ಅವರು ಕೂಡ ಅದರ ಬಗ್ಗೆ ಸ್ಪಷ್ಟವಾಗಿ ತಮ್ಮ ಸಂದೇಶವನ್ನು ಕೊಟ್ಟಿದ್ದಾರೆ. ಈ ಎಸ್ಪೆಷಲಿ ಮಾದಕ ದ್ರವ್ಯಗಳ ಬಗ್ಗೆ ನಮ್ಮ ಯುವ ಜನತೆ ಏನು ಅದಕ್ಕೆ ಒಳಗಾಗಿದೆ, ಅದನ್ನು ಕಂಪ್ಲೀಟ್ಲಿ ಇರಾಡಿಕೇಟ್ ಮಾಡುವಂಥ ಉದ್ದೇಶ ಇಟ್ಕೊಂಡು ನಾವು ಕೆಲಸ ಮಾಡಬೇಕಾಗ್ತದೆ. ಈ ಹಿನ್ನೆಲೆಯಲ್ಲಿ ನಾನು ಸಾರ್ವಜನಿಕರದ್ದು ಹಾಗೂ ಮಾಧ್ಯಮದ ಎಲ್ಲ ಸ್ನೇಹಿತರ ಸಹಕಾರವನ್ನು ಕೂಡ ಕೋರ್ತೇನೆ. ಲಾ ಆ್ಯಂಡ್ ಆರ್ಡರ್ ವಿಷಯಕ್ಕೆ ಬಂದಾಗ ಎಲ್ಲ ರೀತಿಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಂಡು, ಯಾಕೆಂತ ಹೇಳಿದ್ರೆ ಪ್ರತಿಯೊಂದು ಸ್ಥಳಕ್ಕೆ ಅದರದ್ದೇ ಆದ ಹಿನ್ನೆಲೆ ಇರ್ತದೆ. ಅದನ್ನೆಲ್ಲವನ್ನು ಪರಿಶೀಲನೆ ಮಾಡಿಕೊಂಡು ಯಾವ ರೀತಿ ನಾವು ಹೆಚ್ಚಿನ ಮುತುವರ್ಜಿಯನ್ನು ವಹಿಸಿಕೊಂಡು ಸಮನ್ವಯತೆಯನ್ನು ಸಾಧಿಸಿ ಏನು ಕಮ್ಯುನಲ್ ಹಾರ್ಮನಿಯನ್ನು ಮೇಂಟೈನ್ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ನಾವು ಯಾವಾಗಲೂ ಕೂಡ ಮುನ್ನೆಚ್ಚರಿಕೆಯಿಂದ ಇರಬೇಕಾಗ್ತದೆ. ಕೇವಲ ಯಾವುದಾದ್ರೂ ನೋಟೆಡ್ ಇನ್ಸಿಡೆಂಟ್ಗಳಲ್ಲೂ ಅಥವಾ ನೋಟೆಡ್ ಫಂಕ್ಷನ್ಸ್ಗಳಲ್ಲಿ ಮಾತ್ರ ಲಾ ಆ್ಯಂಡ್ ಆರ್ಡರ್ ಅಂತ ಪ್ರಶ್ನೆ ಬರೋದಿಲ್ಲ. ಪ್ರತಿಯೊಂದು ದಿವಸ, ಪ್ರತಿಯೊಂದು ಸಂದರ್ಭ ಕೂಡ ನಮಗೆ ಒಂದು ಚಾಲೆಂಜ್ ಆಗಿರ್ತದೆ. ಆ ಚಾಲೆಂಜನ್ನು ನಾವು ಪಾಸಿಟಿವ್ ಆಗಿ ತೆಗೆದುಕೊಂಡು ಕನ್ಸ್ಟ್ರಕ್ಟಿವ್ ಮೈಂಡಿಂದ ಪಬ್ಲಿಕ್ ಪಾರ್ಟಿಸಿಪೇಷನ್ ಮೂಲಕ ಎಲ್ಲ ಪರಿಸ್ಥಿತಿಯನ್ನು ನಾವು ನಿಭಾಯಿಸಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ನಾನು ಹೊಂದಿದ್ದೇನೆ.
ನಾನು ನಿಖಿಲ್ ಅಂತ. ಹಿಂದೆ ಕೋಲಾರ ಮತ್ತು ರಾಯಚೂರಲ್ಲಿ ಕೆಲಸ ಮಾಡಿ ಇವಾಗ ಶಿವಮೊಗ್ಗಕ್ಕೆ ಹೊಸದಾಗಿ ರಕ್ಷಣಾಧಿಕಾರಿಯಾಗಿ ಬಂದಿದ್ದೇನೆ. ಈ ಜಿಲ್ಲೆ ನಮ್ಮ ಇಡೀ ಕರ್ನಾಟಕದಲ್ಲೇ ಒಂದು ಪ್ರಾಮುಖ್ಯತೆಯನ್ನು ಹೊಂದಿರುವ ಜಿಲ್ಲೆ. ಇಲ್ಲಿ ನಮಗೆ ಒಂದು ಅವಕಾಶ ಸಿಕ್ಕಿರೋದು ತುಂಬ ಹೆಮ್ಮೆಯ ವಿಚಾರ. ನಾನು ಕನ್ನಡದವನಾಗಿದ್ದರಿಂದ ಹುಟ್ಟಿದಾಗಿಂದನೂ ಜೋಗಕ್ಕೆ ಬಂದಿದ್ದೀವಿ. ನಾವು ಫ್ಯಾಮಿಲಿ ಜೊತೆ ಜೋಗ ನೋಡಿದ್ದೀವಿ, ಇಲ್ಲಿ ಲಯನ್ ಸಫಾರಿ ಇಲ್ಲಿಗೂ ಬಂದಿದ್ದೀವಿ. ಸೊ ಇದನ್ನೆಲ್ಲ ನೋಡಿ ಬಂದು ಈ ಒಂದು ಜಾಗದಲ್ಲೇ ನನಗೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕಿರೋದು ನನ್ನ ಭಾಗ್ಯ ಅಂತಲೇ ಹೇಳ್ಬೋದು. ಆಮೇಲೆ ಈ ಮಲೆನಾಡಿನ ಜನತೆ ಬಗ್ಗೆ ನನಗೆ ಮತ್ತು ಮಲೆನಾಡಿಗೆ ಯಾಕೆ ಒಂದು ಭಾವುಕ ಸಂಬಂಧ ಅಂತ ಅಂದರೆ, ನಾನು ಓದಿದ್ದು ಆಂಗ್ಲ ಮಾಧ್ಯಮದಲ್ಲಿ ಆಗಿದ್ರೂ ಕೂಡ ನನ್ನ ಪರೀಕ್ಷೆಯನ್ನು ನಾನು ಕನ್ನಡ ಸಾಹಿತ್ಯದಲ್ಲೇ ತಗೊಂಡು ಬರೆದಿದ್ದು. ಇಲ್ಲಿ ಯಾರು ನಮ್ಮ ಕುವೆಂಪು ಅವರಾಗಿರ್ಬೋದು, ಪೂರ್ಣಚಂದ್ರ ತೇಜಸ್ವಿ ಅವರಾಗಿರ್ಬೋದು, ಮತ್ತು ಅನಂತಮೂರ್ತಿ ಅವರಾಗಿರ್ಬೋದು, ಅವರೆಲ್ಲರೂ ಕೂಡ ಅವರಿಂದಾನೇ ನಾನಿವತ್ತು ಇಲ್ಲಿ ಇದ್ದೀನಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅಂದಿದ ತಕ್ಷಣ ಹುಟ್ಟಿದ್ದು ಚಿತ್ರದುರ್ಗ, ಅದಾದಮೇಲೆ ನಾನು ಬೆಳೆದಿದ್ದು ಬ್ಯಾಂಗ್ಳೂರ್. ಅಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪದವಿಯನ್ನು BMS college of engineering ಬಸವನಗುಡಿಯಲ್ಲಿ ಪಡೆದುಕೊಂಡು ನಂತರ ಇಮಿಡಿಯೇಟಾಗಿ ನಾನು IPSಗೆ ಸೇರಿಕೊಂಡಿದ್ದು. ನಮಗೆ ಬೇರೆ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಸಿಕ್ಕಿದ್ರು ಕೂಡ ಮನಸ್ಸಿರಲಿಲ್ಲ, ದೇಶ ಬಿಟ್ಟು ಹೋಗೋದಕ್ಕೆ ಮನಸ್ಸಿರಲಿಲ್ಲ. ಅದಕ್ಕೆ ಸೇರಬೇಕು ಅಂದರೆ ಒಂದು ಕಡೆ ಒಂದು ಕಂಪ್ನಿಯಲ್ಲಿ ಫ್ರಾನ್ಸ್ಗೆ ಹೋಗು ಅಂದರು, ಇನ್ನೊಂದು ಕಂಪ್ನಿಯವರು ಜರ್ಮನಿಗೆ ಹೋಗು ಅಂದರು. ನಮ್ಮ ಫ್ರಾನ್ಸು ಜರ್ಮನಿ ಎಲ್ಲ ನಮ್ಮ ಕರ್ನಾಟಕನೇ ಅಂತ ಹೇಳಿ ನಾವು ಅದಕ್ಕೆ ಇಲ್ಲೇ ಉಳ್ಕೊಂಡ್ವಿ. ನನ್ನ ಅದೃಷ್ಟಕ್ಕೆ IPS ಅಲ್ಲಿ ನನಗೆ ಕರ್ನಾಟಕನೇ ಕಾಡರ್ ಅಲಾಟ್ ಆಯಿತು. ಅದಕ್ಕೆ ಮತ್ತೆ ಇನ್ನೊಂದು ಸರ್ತಿ ನಾವು ಎಕ್ಸಾಮ್ ಬರೆಯೋದಕ್ಕೆ ಹೋಗಲಿಲ್ಲ ನಾವು. ಸೊ ಇದಕ್ಕಿಂತ ಇನ್ನೇನು ಪುಣ್ಯ ನಮಗೆ ಅಂತ. ನಿಮಗೆ ಇನ್ನೊಂದು ವಿಚಾರ, ನಮ್ಮ DC ಸಾಹೇಬರು ಕೂಡ ಒಬ್ಬರು IPS officer. So ಅದು ನನಗೆ I was not there. So ನಮ್ಮ ಜಿಲ್ಲೆಯಲ್ಲಿ DC, CEO, SP 3 ಜನ IPS officers ಇದ್ದಾರೆ. ಈ ವಿಚಾರನೂ ನಿಮಗೆ ಗೊತ್ತಿರಲಿಲ್ಲ. ನಮ್ಮ ಕೆಲವು ವಿಚಾರಗಳು ಇಮಿಡಿಯೇಟ್ ಆಗಿ ಬಂದ್ಬಿಡುತ್ತೆ. ನಿಮಗೆ ಗೊತ್ತಿದ್ದ ಹಾಗೆ ಸೆನ್ಸಿಟಿವ್ ಡಿಸ್ಟ್ರಿಕ್ಟ್ it is, ಮತಿ ವಿಚಾರದಲ್ಲಿ ಆಗಿರ್ಬೋದು, ಮತ್ತು ರಾಜಕೀಯ ವಿಚಾರದಲ್ಲಿ ಆಗಿರ್ಬೋದು, ಇತರೆ ವಿಚಾರದಲ್ಲಿ ಆಗಿರ್ಬೋದು ಕೂಡ ಒಂದು ಸೂಕ್ಷ್ಮವಾದ ಜಿಲ್ಲೆ ಅಂತ ಎಲ್ಲರಿಗೂ ಗೊತ್ತಿದೆ. ಆ ಸೂಕ್ಷ್ಮತೆಯನ್ನು ನಾವು ಜನರ ವಿಶ್ವಾಸದ ಮುಖಾಂತರ ಒಂದು ನಾವು ಸ್ಟಿಚ್ ಮಾಡಬೇಕಾಗುತ್ತೆ. ಅದಕ್ಕೆ ನಾವು ಯಾವಾಗಲೂ ಹೇಳೋದು, ಕೇವಲ ನಮ್ಮ ಜಿಲ್ಲಾಡಳಿತ ಒಂದರದೇ ಅಲ್ಲ, ಅದು ಜಿಲ್ಲಾಡಳಿತದ ಜೊತೆಗೆ ನಮಗೆ ಸಾರ್ವಜನಿಕರ ವಿಶ್ವಾಸ ಕೂಡ ಬೇಕಾಗುತ್ತೆ. ಅವರ ಏನು ವಿಚಾರ ವಿನಿಮಯಗಳಿದೆ ಅದಕ್ಕೆ ಸ್ಪಂದಿಸೋದಕ್ಕೆ ನಾವೆಲ್ಲ ಇರೋದು. ಸೊ ಆ ನಿಟ್ಟಿನಲ್ಲೇ ನಾವೆಲ್ಲರೂ ಸೇರಿ ಕೆಲಸ ಮಾಡ್ತೀವಿ ಅಂತ ಒಂದು ಖುಷಿಯಿಂದ ಹೇಳ್ಬೋದು ನಾನು. ಅದರ ಜೊತೆಗೆ ಯಾವ ಇಲ್ಲಿ ಒಂದು ಸ್ವಲ್ಪ ಇಲ್ಲಿಗಲ್ ಆಕ್ಟಿವಿಟೀಸ್ ಬಗ್ಗೆನೂ ಕೂಡ ಒಂದು 2-3 ವಿಚಾರಗಳು ಈ ಒಂದು 3-4 ಡೇಸಲ್ಲಿ ನಮಗೆ ತಿಳಿದಿದೆ. ಇನ್ನೂ ಅದ್ರ ಬಗ್ಗೆ ಅಧ್ಯಯನ ಮಾಡೋದಿದೆ. ಆದರೂ ಕೂಡ ಅದ್ರ ಬಗ್ಗೆ ಏನು ನಮಗೆ ಸಿಕ್ಕಿದೆ ಇನ್ಫಾರ್ಮೇಷನ್, ಅದ್ರ ಮೇಲೆ ಖಂಡಿತವಾಗ್ಲೂ ಕಠಿಣ ಕ್ರಮವನ್ನೇ ನಾವು ತಗೊತೀವಿ. ಅದಕ್ಕೆ ಬಂದಿರೋದು. ಸೊ ಆ್ಯಂಡ್ ಫಸ್ಟ್ ಡೇನು ಹೇಳಿದ್ದೆ, my main aim is ನಶೆ ಮುಕ್ತ ಶಿವಮೊಗ್ಗ ಅಂತ. ನಾವು ಎಲ್ಲಿ ತನಕ ಈ ಡ್ರಗ್ಸ್ ಅನ್ನೋ ಒಂದು ಮಾದಕ ವಸ್ತುವಿಂದ ನಮ್ಮ ಮಕ್ಕಳು ಅವರ ಜೀವನನ ನಾವು ಸೇಫ್ ಆಗಿಡೋದಿಲ್ಲ, ಅಲ್ಲಿ ತನಕ we are not tending our duties properly ಅಂತ ಆಗುತ್ತೆ. ಆ ನಿಟ್ಟಿನಲ್ಲೇ ನಾವು ಜಿಲ್ಲಾಡಳಿತ ಎಲ್ಲ ಸೇರಿ ನಾವು ಸಮಾಜಮುಖಿಯಾಗಿ, ಯಾಕಂದರೆ ಇಲ್ಲಿ ಅವೇರ್ನೆಸ್ ಪ್ರೋಗ್ರಾಮ್ ಒಂದಾಗುತ್ತೆ, ಕಾನೂನಾತ್ಮಕ ಕ್ರಮ ಇನ್ನೊಂದಾಗುತ್ತೆ, ರಿಹ್ಯಾಬಿಲಿಟೇಷನ್ ಮತ್ತೊಂದಾಗುತ್ತೆ. ಸೊ ಈ ಎಲ್ಲ ಮೂರು ವಿಚಾರಗಳಲ್ಲಿ ನಾವು ಒಟ್ಟಿಗೆ ಕೆಲಸ ಮಾಡಿ ನಮ್ಮ DC ಸಾಹೇಬರ ಅಧ್ಯಕ್ಷತೆಯಲ್ಲಿ ಒಂದು ಎನ್ಕಾರ್ಡ್ ಮೀಟಿಂಗ್ ಅಂತ ನಡೆಯುತ್ತೆ. ಆ ಎನ್ಕಾರ್ಡ್ ಮೀಟಿಂಗಲ್ಲಿ ಇದೆಲ್ಲವನ್ನು ನಾವು ಹೆಲ್ತನ್ನು ಯಾವ ರೀತಿ, ಹೆಲ್ತ್ ಡಿಪಾರ್ಟ್ಮೆಂಟನ್ನು ಯಾವ ರೀತಿ ಉಪಯೋಗಿಸ್ಕೋಬೋದು, ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟನ್ನು ಯಾವ ರೀತಿ ಉಪಯೋಗಿಸ್ಕೊಳ್ಬೋದು, ಆಮೇಲೆ ಅಫ್ಕೋರ್ಸ್ ನಮ್ಮ ಪೊಲೀಸ್ ಆಗಿರ್ಬೋದು, ಫಾರೆಸ್ಟ್ ಆಗಿರ್ಬೋದು, ಹಾಗೆ ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಆಮೇಲೆ ನಮ್ಮ NGOs ಆಗಿರ್ಬೋದು, ಇವರೆಲ್ಲರನ್ನೂ ನಾವು ಯಾವ ರೀತಿ ಒಂದು ತೊಗೊಂಡು ಹೋಗೋದು ಅನ್ನೋದು ಪ್ರತಿ ತಿಂಗಳು ನಾವು ಒಂದು ಎನ್ಕಾರ್ಡ್ ಮೀಟಿಂಗನ್ನು ಮಾಡ್ತೀವಿ. ಅದರಲ್ಲಿ ನಮ್ಮ DC ಸಾಹೇಬರ ಅಧ್ಯಕ್ಷತೆಯಲ್ಲಿ ಒಂದು ಪ್ಲ್ಯಾನನ್ನು, ಪ್ರೊಸೀಡಿಂಗ್ಸನ್ನು ಮಾಡಿಕೊಂಡು ಆ ನಿಟ್ಟಿನಲ್ಲಿ ನಾವು ಕೆಲಸವನ್ನು ಮುಂದುವರಿಸ್ತೀವಿ. ಆಲ್ರೆಡಿ ನಿಮಗೆ ಹೇಳಿದ ಹಾಗೆ ನಾವೊಂದು ಪಬ್ಲಿಕ್ಕಿಗೆ ಈಸಿಯಾಗಿ ಒಂದು ಇನ್ಫಾರ್ಮೇಷನನ್ನು ಫ್ಲೋ ಮಾಡೋ ಒಂದು ನಿಟ್ಟಿನಲ್ಲಿ ಒಂದು ಪ್ಲ್ಯಾನ್ ಆಲ್ರೆಡಿ ನಡೆದಿದೆ. ವಿತಿನ್ the next ನಮ್ಮ ಮಿನಿಸ್ಟರ್ ಸಾಹೇಬರು ಯಾವಾಗ ಬರ್ತಾರೋ ಅವ್ರ ಕೈಯಲ್ಲೇ ಆ ಒಂದು ವಿಚಾರನ ನಾನು ಬಿಡುಗಡೆ ಮಾಡಿಸೋಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ we will need all your support. So looking forward to working with all of you. ನಿಮ್ಮೆಲ್ಲರ ಜೊತೆ ಒಟ್ಟಿಗೆ ಕೆಲಸ ಮಾಡೋ ವುಮೆನ್ ಆ್ಯಂಡ್ ಚೈಲ್ಡ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಒಂದು ಆದೇಶ ಹೊರಡಿಸಿದ್ದಾರೆ. ಪ್ರತಿ ಒಂದು ಜಿಲ್ಲೆಗೂ ಒಂದು ಗಾಡಿಯನ್ನು ಕೊಟ್ಬಿಟ್ಟು ಹೋಮ್ ಗಾರ್ಡ್ಸನ್ನು ನೇಮಕ ಮಾಡಿಕೊಂಡು ಅವರಿಗೆ ವಿಶೇಷವಾದ ಒಂದು ಯೂನಿಫಾರ್ಮನ್ನು ಕೊಟ್ಟು ನಮ್ಮ ಇಡೀ ಮೇನ್ ಏರಿಯಾಸ್, ಡಿಸ್ಟ್ರಿಕ್ಟ್ ಸೆಂಟರ್ಗಳಲ್ಲಿ ಯಾವ್ಯಾವ ಕಾಲೇಜು ಸ್ಕೂಲ್ಸು ಇದೆ, ಆ ಕಾಲೇಜು ಸ್ಕೂಲ್ಸ್ಗೆ ಬೆಳಗ್ಗೆ ಹೋಗೋ ಟೈಮಲ್ಲಿ ಮತ್ತು ವಾಪಸ್ ಬರೋ ಟೈಮಲ್ಲಿ ಅವ್ರಿಗೆ ಒಂದು ವಿಸಿಬಲ್ ಆಗಿ ಒಂದು ಪಡೆ ಕಾಣಲಿ ಅಂತ ಈ ಅಕ್ಕ ಪಡೆಯನ್ನು ಒಂದು ಆಯೋಜನೆ ಮಾಡಿದ್ದಾರೆ. ಇವತ್ತೇ ಅದರ ಒಂದು ಓಪನಿಂಗ್ ಇದೆ. ಅದರಲ್ಲಿ ಒಂದು ಗಾಡಿಯನ್ನು ಇವತ್ತು ಕೊಟ್ಟಿದ್ದಾರೆ. ಆ ಗಾಡಿಯನ್ನು ನಾವು ಚಾಲನೆ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಕಾನ್ಸೆಪ್ಟ್ ಆಲ್ರೆಡಿ ಇಲ್ಲಿ ಚೆನ್ನಮ್ಮ ಪಡೆ ಅಂತ ಇತ್ತು ಅಂತ ನಾವು ಕೇಳಿದ್ದೀವಿ.
ಹೌದು,
ಸೊ ಸೇಮ್ ಸಿಮಿಲರ್ ಕಾನ್ಸೆಪ್ಟ್.
ಓಬವ್ವ ನಮ್ಮ ಓಬವ್ವ.
ಆಚೆ ಓಬವ್ವ ಪಡೆ, ನಮ್ಮಲ್ಲಿ ಕೋಲಾರಲ್ಲಿ ಕೋಲಾರಮ್ಮ ಪಡೆ ಅಂತ ಇತ್ತು. ಸೊ ಇಲ್ಲಿ ಒಂದು ಓಬವ್ವ ಪಡೆ ಅಂತ ಇದೆ. So it is the same concept which has been ನಮ್ಮ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಿಗೂ ಇದು ಒಂದು SO ಮಾಡಿಬಿಟ್ಟು, ಒಂದು SO ಮಾಡಿ ಹೋಮ್ ಗಾರ್ಡ್ಗಳಿಗೆ ಸ್ಯಾಲ್ರಿಯನ್ನು ಕೊಡೋ ರೀತಿಯಲ್ಲಿ ಮಾಡಿ ಒಂದು ಸ್ಟ್ರೀಮ್ ಲೈನ್ಡ್ ಆಗಿ ಇದನ್ನು ಮಾಡಿದ್ದಾರೆ. ಈ ಅಕ್ಕ ಪಡೆಯಲ್ಲಿರೋರು they will also go into awareness programs, but they will target high school and middle school. ಈ ಎರಡು ಹೈಸ್ಕೂಲ್, ಮಿಡಲ್ ಸ್ಕೂಲ್ನೇ ಟಾರ್ಗೆಟ್ ಮಾಡ್ತಾರೆ. ಅಲಾಂಗ್ ವಿತ್ that PU ಕಾಲೇಜಸ್ಗೂ ಅವರು ಹೋಗ್ಬಿಟ್ಟು ಮೇನ್ಲಿ ಈ ಪೋಕ್ಸೋ ಕಾಯ್ದೆ ಆಗಿರ್ಬೋದು, ಮತ್ತು ನಮ್ಮ ಸ್ವಲ್ಪ ಪ್ರೈಮರಿ ಸ್ಕೂಲಲ್ಲಿ ಆಗಿದ್ರೆ ಒಂದು good touch bad touch concept ಆಗಿರ್ಬೋದು, ಇದೆಲ್ಲದರಲ್ಲೂ ಕೂಡ ಅದರ ಟ್ರೈನ್. ಸೊ ಅವರು ಹೋಗ್ಬಿಟ್ಟು ಇದ್ರ ಬಗ್ಗೆ ಇದು ಮಾಡಿದ್ರೆ ಏನಾಗುತ್ತೆ, ಯಾಕಂದರೆ ಕಾನ್ಸಿಕ್ವೆನ್ಸಸ್ ಆಫ್ ಪೋಕ್ಸೋ ಎಲ್ಲರಿಗೂ ಗೊತ್ತಿಲ್ಲ. ಪೋಕ್ಸೋ ಆಗಿದ ತಕ್ಷಣ ಜೈಲ್ಗೆ ಹೋಗ್ತಾರೆ ಅನ್ನೋದು ಈ ಮಕ್ಕಳಿಗೆ ಗೊತ್ತಿಲ್ಲ. ಸೊ ಅದನ್ನು ಅವ್ರ ತಿಳುವಳಿಕೆಗೆ ತರೋದು ಈ ಅಕ್ಕ ಪಡೆಯ ಒಂದು, that is the sole foundation.
ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಪೋಸ್ಕೋ ಕೇಸಲ್ಲೇ ಸುಮಾರು ಜನ ಇದ್ದಾರೆ.
ಅದೇ
ಸುಮಾರು 500 ಜನಕ್ಕೂ ಮೇಲ್ಪಟ್ಟು ಪೋಸ್ಕೋ ಕೇಸ್ನಲ್ಲಿ.
last year when I saw the ನಮ್ಮ statistics it is around 150 ಇದೆ, ಬಟ್ ಲಾಸ್ಟ್ 3 ಇಯರ್ಸ್ ತೊಗೊಂಡ್ರೆ ನಿಮ್ಮ ಲೆಕ್ಕ ಕರೆಕ್ಟಾಗೇ ಇದೆ. So that is the whole point. But again, awareness ಮಾಡೋದ್ರಿಂದನೂ POCSO ಜಾಸ್ತಿ ಆಗುತ್ತೆ. So that is one more thing. ಇಲ್ಲ ಅಂದರೆ ಅಲ್ಲೇ ಹಂಗೆ ಮುಚ್ಚೋಗ್ಬಿಡೋದು. ಬಟ್ ಅಟ್ಲೀಸ್ಟ್ ಇವಾಗ ಆಚೆ ಬರ್ತಾ ಇದೆ. ಆಚೆ ಬಂದಾಗ automatically it has a deterrent effect. So yeah, and ನಾವು ನಮ್ಮ DC ಸಾಹೇಬರು ಒಂದು ಆದೇಶ ಕೊಟ್ಬಿಟ್ಟಿದ್ದಾರೆ. CDPOಗಳು, ನಮ್ಮಲ್ಲಿ ಯಾರು CDPOಗಳಿದ್ದಾರೆ, ನಮ್ಮ 19 1098 ಅಂತ ಏನಿದೆ, 1098 ಅಂತ ಒಂದು ನಂಬರ್ ಇದೆ. ಆ ನಂಬರ್ಗೆ ಯಾರಾದರೂ ಫೋನ್ ಮಾಡಿಬಿಟ್ಟು ಅಲ್ಲಿ ಕಂಪ್ಲೇಂಟ್ ಕೊಡ್ಬೋದು ಅನಾನಮಸ್ ಆಗಿ. ಆ ಕಂಪ್ಲೇಂಟನ್ನು CDPOಗಳು ಕಂಪಲ್ಸರಿ ಫಾಲೋ ಅಪ್ ಮಾಡಬೇಕು ಅಂತ ಆದೇಶ ಕೊಟ್ಬಿಟ್ಟಿದ್ದಾರೆ. ಅದು ಇಲ್ಲ, ಹಿಂದೆ ಎಲ್ಲ CDPOಗಳು ಫಾಲೋ ಅಪ್ ಮಾಡ್ತಾ ಇಲ್ಲ. ಇದು ನಮ್ಮ DC ಸಾಹೇಬರು one of the first meetings we had, he told this is one thing that I want to follow up. ಅದನ್ನು ನೀವು ಮತ್ತೆ ನಾವು ಇಬ್ಬರು ಸೇರಿ ಮಾಡೋಣ ಅಂತ he has instructed, and similarly all of us will work towards this. ಇದು ಅವೇರ್ನೆಸ್ ಕೂಡ ಆಗುತ್ತೆ, and awareness is the first step. Although the cases will increase in the beginning, we will see a downward trend in the coming years ಅಂತ ಹೇಳ್ತಾ, ಈ ದಿನ ಇಲ್ಲಿ ನನಗೆ ಕರೆದು ಇಷ್ಟು ಪ್ರೀತಿಯಿಂದ ಮಾತಾಡಿಸೋದಕ್ಕೆ ನನ್ನ ಕಡೆಯಿಂದ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.